Namma Metro ಪ್ರಯಾಣಿಕರ ಗಮನಕ್ಕೆ, ಮೆಟ್ರೋ ನೇರಳೆ ಮಾರ್ಗದಲ್ಲಿ ತಾಂತ್ರಿಕ ದೋಷ ಉಂಟಾಗಿದೆ. ವೈಟ್ಫೀಲ್ಡ್ ಸ್ಟೇಷನ್ ನಿಂದ ಸಂಚಾರ ವ್ಯತ್ಯಯ ಕೂಡ ಉಂಟಾಗ್ಲಿಕ್ಕಿದೆ. ತಾಂತ್ರಿಕ ದೋಷದಿಂದ ಮೆಟ್ರೋ ಸೇವೆ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗ್ತಾ ಇದೆ. ವೈಟ್ಫೀಲ್ಡ್ ಸ್ಟೇಷನ್ ನಿಂದ ಇರೋದಿಲ್ಲ ಮೆಟ್ರೋ ಸಂಚಾರ ಅನ್ನೋದು ಗೊತ್ತಾಗ್ತಾ ಇದೆ. ಇವತ್ತು ಬೆಳಿಗ್ಗೆ ಐದು ಗಂಟೆಯಿಂದಲೇ ಸಂಚಾರ ವ್ಯತ್ಯಯ ಉಂಟಾಗಿದೆ. ಹೋಪ್ ಫಾರ್ಮ್ಸ್ ಚನ್ನಸಂದ್ರದಿಂದ ಚಲ್ಲಘಟ್ಟದವರೆಗೆ ಯಥಾಸ್ಥಿತಿ ಇರುತ್ತೆ. ಹಸಿರು ಮಾರ್ಗದ ಸೇವೆಯಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಕೂಡ ಇರೋದಿಲ್ಲ ಅನ್ನೋದು ಸ್ಪಷ್ಟಪಡಿಸಿದೆ ಬಿಎಂಆರ್ಸಿಎಲ್. ಪ್ರಯಾಣಿಕರು ಸಹಕರಿಸುವಂತೆ ಬಿಎಂಆರ್ಸಿಎಲ್ ಮನವಿಯನ್ನ ಕೂಡ ಮಾಡಿಕೊಂಡಿದೆ. ನಮ್ಮ ಮೆಟ್ರೋ ಪ್ರಯಾಣಿಕರ ಗಮನಕ್ಕೆ ಗಮನದಲ್ಲಿಟ್ಕೊಳ್ಳಿ, ಮೆಟ್ರೋ ನೇರಳೆ ಮಾರ್ಗದಲ್ಲಿ ತಾಂತ್ರಿಕ ದೋಷಗಳು ಉಂಟಾಗಿರುವಂತಹ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಸಹಕರಿಸಬೇಕು. ವೈಟ್ಫೀಲ್ಡ್ ಸ್ಟೇಷನ್ ಇಂದ ಮೆಟ್ರೋ ಸಂಚಾರ ಇರೋದಿಲ್ಲ ಅನ್ನೋದನ್ನ ಬಿಎಂಆರ್ಸಿಎಲ್ ಸ್ಪಷ್ಟಪಡಿಸಿದೆ. ಇವತ್ತು ಬೆಳಗ್ಗೆ ಐದು ಗಂಟೆಯಿಂದಲೇ ಸಂಚಾರ ವ್ಯತ್ಯಯ ಆಗಿದೆ. ಈಗಾಗಲೇ ಸಾಕಷ್ಟು ಜನ ಹೋಗಿ ಮತ್ತೆ ವಾಪಸ್ ತೆರಳಿ ಬಸ್ಗಳಲ್ಲಿ ಪ್ರಯಾಣವನ್ನ ಕೂಡ ಬೆಳೆಸ್ತಾ ಇದ್ದಾರೆ. ಇನ್ನು ಹೋಪ್ ಫಾರ್ಮ್ಸ್ ಚನ್ನಸಂದ್ರದಿಂದ ಚಲ್ಲಘಟ್ಟದವರೆಗೆ ಮಾತ್ರ ಯಥಾಸ್ಥಿತಿ ಇರುತ್ತೆ. ಹಸಿರು ಮಾರ್ಗದ ಸೇವೆಯಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಕೂಡ ಇರುವುದಿಲ್ಲ, ಸಂಚಾರವನ್ನ ಮಾಡುತ್ತೆ ಎಂದಿನಂತೆ. ಸೊ ಹಾಗಾಗಿ ಪ್ರಯಾಣಿಕರು ಸಹಕಾರ ಕೊಡುವಂತೆ ಇದೀಗ ಬಿಎಂಆರ್ಸಿಎಲ್ ಮನವಿಯನ್ನ ಮಾಡಿಕೊಂಡಿದೆ. ವೈಟ್ಫೀಲ್ಡ್ ಸ್ಟೇಷನ್ನಿಂದ ಮೆಟ್ರೋ ಪ್ರಯಾಣ ಇರೋದಿಲ್ಲ ಅಂತ ಹೇಳಿ ಬಿಎಂಆರ್ಸಿಎಲ್ ಹೇಳ್ತಾ ಇದೆ. ತಾಂತ್ರಿಕ ದೋಷ ಉಂಟಾಗಿದೆ, ಸೊ ಹಾಗಾಗಿ ಅದನ್ನ ಸರಿಪಡಿಸಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಸಮಯ ತೆಗೆದುಕೊಳ್ಳುತ್ತೆ. ಸೊ ಹಾಗಾಗಿ ಇವತ್ತು ಸಂಚಾರದಲ್ಲಿ ವ್ಯತ್ಯಯ ಆಗತ್ತೆ ಅಂತ ಹೇಳಿ ಬಿಎಂಆರ್ಸಿಎಲ್ ಘೋಷಣೆ ಮಾಡಿದೆ. White field white field station ಏನಿದೆಯಲ್ಲ ಅಲ್ಲಿಂದ ಸಂಚಾರ ಇರೋದಿಲ್ಲ, ಸೇವೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗಿದೆ. ಎಲ್ಲಿಯವರೆಗೂ ಸ್ಥಗಿತ ಅನ್ನೋದನ್ನ ಬಿಎಂಆರ್ಸಿಎಲ್ ಹೇಳಿಲ್ಲ. ಇಷ್ಟು ಸಮಯ ಅಥವಾ ಇಷ್ಟು ಗಂಟೆ ಅಥವಾ ಎಷ್ಟು ದಿನ ಅನ್ನೋದನ್ನ ಸ್ಪಷ್ಟಪಡಿಸಬೇಕಾಗಿದೆ ಬಿಎಂಆರ್ಸಿಎಲ್. ಯಾಕೆಂತಂದ್ರೆ ಸಾಕಷ್ಟು ಜನ ಆಫೀಸ್ಗೆ ಹೋಗಬೇಕು ಅಂತಂದ್ರೆ ಮೆಟ್ರೋವನ್ನ ಬಳಕೆ ಮಾಡ್ಕೊಳ್ತಾರೆ, ಮತ್ತೆ ಟೈಮ್ ಸೇವ್ ಆಗುತ್ತೆ ಅನ್ನೋದು ಜನರ ನಂಬಿಕೆ ಕೂಡ ಹೌದು.